Hi guys, welcome back to Prasanna Dhanush YouTube channel. Guys, ಕೊನೆಗೂ ಒಂದು ಕ್ಯಾಚ್ ಡ್ರಾಪ್ ಮಾಡೋದಕ್ಕೆ ಎರಡು ಪಾಯಿಂಟ್ನ ಬಿಟ್ಕೊಟ್ಟಂಗಾಯ್ತು ನಮ್ಮ ಆರ್ ಸಿ ಬಿ ತಂಡ. Finally guys, R C B successfully ಎರಡು ಮ್ಯಾಚ್ನ ನಮ್ಮ ಹೋಮ್ ಪಿಚ್ಚಲ್ಲಿ ಸೋತಿದೆ.
ಸೊ ಅಲ್ಲ, ಆ್ಯಕ್ಚುಲಿ ಇದು ಹೋಮ್ ಪಿಚ್ ಮೇನ್ ರೀಸನ್ ಸೋಲಕ್ಕೆ ಯಾರು ಕಾರಣ ಹೇಳಲ್ಲ ನಾನು, ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಕೆ ಎಲ್ ರಾಹುಲ್ನ ನಾವು ಪರ್ಚೇಸ್ ಮಾಡದೇ ಇದ್ದಿದ್ದು ಮೊದಲನೇದು, ಅವರೇ ಮ್ಯಾಚ್ನ ಇವತ್ತು ವಿನ್ ಮಾಡಿಸಿದ್ರು.
ಹೌದು, ಎಸ್,
ಎರಡನೇದು ಕೆ ಸಿರಾಜ್ನ ಬಿಟ್ಟಿದ್ದು, ಅವರೇ ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ಬಂದು ನಮ್ಮ ಮೇಲೆ ವಿಕೆಟ್ ತೊಗೊಂಡು ಮ್ಯಾನ್ ಆಫ್ the match ಕೂಡ ತಗೊಂಡ್ರು. ಇವತ್ತು K L Rahul man of the match ಆದರು.
ಒಂದು ಮಾತು ಹೇಳ್ಬೋದು, ನಮ್ಮವರು ನಮಗೆ ಓಡಿದ್ರು. ಸೊ
ಯಾಕೆ ಗುರು ನಂಗೆ ಅರ್ಥ ಆಗ್ತಾ ಇಲ್ಲ. ಸಿ, ನೀವು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮ್ಯಾಚಲ್ಲಿ ನೀವು ರನ್ಸ್ನ ಸ್ಕೋರ್ ಮಾಡೋ ಇಂಟೆಂಟೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸ್ಟಾರ್ಟಿಂಗ್ ಪವರ್ ಪ್ಲೇಲಿ ಎಂಥ ರನ್ಸ್ ಬಂತು ಗುರು. ನಾನು ಅನ್ಕೊಂಡಿದ್ದು ಏನಂತಂದರೆ
actually I P L two thousand twenty five ಅಲ್ಲಿ ಸೊ ಎರಡನೇ ರ್ಯಾಂಕಿಂಗಲ್ಲಿ ಇರೋದು ನಮ್ಮದೇನೆ ಇವಾಗ.
ಅಂದರೆ ಮೂರು ಓವರಲ್ಲಿ ನಾಲ್ಕು, ಇನ್ನು ಪವರ್ ಪ್ಲೇ ಮೂರು ಓವರ್ ಇದ್ದಂಗೆ ನಾವು ಆ್ಯಕ್ಚುಲಿ ಫಿಫ್ಟಿನ ಕಂಪ್ಲೀಟ್ ಮಾಡ್ತೀವಿ. ಅದು ಎಂಥ ಇಂಟೆಂಟ್ ಗುರು ಫಿಲ್ ಸಾಲ್ಟ್ ಅವ್ರದ್ದು, hats off.
ಎಸ್, ಫಿಲ್ ಸಾಲ್ಟ್.
But unfortunate run out ಅಂತ ಹೇಳ್ತೀನಿ.
ಕೊಹ್ಲಿ ಅವ್ರು ಸ್ವಲ್ಪ ಒಂಚೂರು ಥಿಂಕ್ ಮಾಡಿ ರನ್ ಓಡದೆ ಆಗಿದ್ರೆ ಆಗಿರ್ತಿತ್ತು.
ಇಲ್ಲ, ಆ್ಯಕ್ಚುಲಿ ಅಲ್ಲಿ ರನ್ ಇರಲಿಲ್ಲ, ಬಟ್ ಸ್ಟಿಲ್ ಆದರೂ ಕೊಹ್ಲಿ ಅವರೇ ಸ್ಯಾಕ್ರಿಫೈಸ್ ಆಗಿತ್ತು ಅನ್ನೋದು ನನಗೆ ಇನ್ನೂ ಸ್ವಲ್ಪ ಖುಷಿ ಆಗ್ತದೆ. ಯಾಕಂದ್ರೆ ರನ್ಸ್ ಚೆನ್ನಾಗಿ ಹೊಡಿತಿದ್ದವ್ರು ಆ ಥರ ಹೊಡಿತಿದ್ರು ಫಿಲ್ ಸಾಲ್ಟ್ ಅವರು.
ಹೌದು,
ಬಟ್ ಅದಾದ್ಮೇಲೆ ಔಟ್ ಆಗ್ತಾರೆ ದೇವದತ್ ಪಡಿಕ್ಕಲ್ ಅವರು, ಮತ್ತೆ ನಾನು ಪಿ ಚಿನ್ನಸ್ವಾಮಿ ಪಿಚ್ಚಲ್ಲಿ ಆಡಲ್ಲ ಅಂತ ಮತ್ತೆ ಪ್ರೂವ್ ಮಾಡ್ಕೊಂಡ್ರು, ಅವ್ರು ಔಟ್ ಆಗ್ತಾರೆ.
ನಾವು ಹೇಳಿ ಬೆಳಗ್ಗೆ ವಿಡಿಯೋದಲ್ಲಿ ಹೇಳಿದ್ವಿ ಗೈಸ್, ಆ ವ್ಯಕ್ತಿನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ ಪಿಚ್ಚಲ್ಲಿ ಆಡಿಸ್ಬೇಡಿ, ಅಟ್ಲೀಸ್ಟ್ ಮನೋಜ್ ಅವ್ರನ್ನಾರು ಕೊಡಿ, ಇಲ್ಲ ಅಂದ್ರೆ ಸ್ವಪ್ನಿಲ್ ಸಿಂಗ್ ಅವರು ಅವ್ರು ಅವ್ರಿಗಾರು ಇಬ್ರಿಗೆ ಯಾರು ಒಬ್ರಿಗೆ ಆಡಕ್ಕೆ ಬಿಟ್ಟಿದ್ರೆ ಚೆನ್ನಾಗಿರೋದಿಲ್ಲ.
ಇಲ್ಲ, ಸ್ವಸ್ತಿಕ್ ಚಿಕ್ಕಾರಗಾರ ಒಂದು ಚಾನ್ಸ್ ಸಿಕ್ಕಿದ್ರೆ ನಂಗೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕಂದ್ರೆ ಅವರು ಹೋಮ್ ಪಿಚ್ಚಲ್ಲಿ ನನಗೆ ಚಿನ್ನಸ್ವಾಮಿ ಪಿಚ್ಚಲ್ಲಿ ಅವ್ರು ಆಡ್ತಾರೆ ಅಂತ ಅನ್ಸಲ್ಲ ನಾನು ಪರ್ಟಿಕ್ಯುಲರ್ಲಿ ಆ ಆ ವ್ಯಕ್ತಿ.
ಹೌದು
ಬಟ್ it's okay, ಅವರು ಫೇಲ್ಯೂರ್ ಆದರು. ಬಟ್ ವಿರಾಟ್ ಕೊಹ್ಲಿ ಶಾಟ್ ನೋಡಿದಾಗ ನಂಗೆ ನಿಜ ಬೇಜಾರಾಯಿತು. ಸೇಮ್ ಒಳ್ಳೆ ಫಿಲ್ ಸಾಲ್ಟ್ ಹೊಡೆಯೋ ಥರ ಹೋಗ್ತಿದ್ದಾರೆ. ಅದು ವಿಪ್ರಾಜ್ಗೆ ಅಂತ ಅವ್ರೇನು ಪುಡಾಂಗ್ ಸ್ಪಿನ್ನರ್ ಆಗೋರು, ನಾರ್ಮಲ್ ಸ್ಪಿನ್ನರ್ ಗುರು, ಅವ್ರಿಗೆ ಔಟ್ ಆಗಿದ್ದು ಅದು ಬೇಜಾರು.
ಹೌದು,
ಬಟ್ ಅದಾದಮೇಲೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಒಂದು ಸ್ವಲ್ಪ ಇಂಟೆಂಟ್ನ ತೋರಿಸ್ಬೇಕಾಗಿತ್ತು, ಅಲ್ಲೂ ಔಟ್ ಆದರು. ಜಿತೇಶ್ ಶರ್ಮಾ ಮತ್ತು ಪಟಿದಾರ್ ಅವರು ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ನ ತೊಗೊಂಬರ್ತಾರೆ. ಪಟಿದಾರ್ ನನಗೆ ನಿಜ ಬೇಜಾರಾಗಿದೆ ಏನಪ್ಪ ಅಂತಂದರೆ, ಪಟಿದಾರ್ ಅವರು ಇಪ್ಪತ್ತೈದನ್ನು ಹೊಡಿತಾರೆ. ಬಟ್ ಅದಾದಮೇಲೆ ಕುಲ್ದೀಪ್ ಯಾದವ್, ಅದು ಇಪ್ಪತ್ತ್ಮೂರು ಬಾಲ್ಗೆ ಕುಲ್ದೀಪ್ ಯಾದವ್ ಅವ್ರಿಗೆ ಏನೋ ಹೊಡಿಯಕ್ಕೆ ಹೋಗ್ಬಿಡ್ತೀನಿ ಏನೋ ಥರ ಹೊಡಿಯಕ್ಕೆ ಹೋಗ್ತಾರೆ, ಬಟ್ ಔಟ್ ಆಗ್ತಾರೆ.
ಅದು ಇಪ್ಪತ್ತ್ಮೂರು ಬಾಲ್ಗೆ.
ಒಂದು ಚಾನ್ಸ್ ಸಿಗುತ್ತೆ, ಬಟ್ ಅದಾದಮೇಲೆ ಎರಡನೇದಕ್ಕೆ ಕ್ಯಾಚ್ ಆಗುತ್ತೆ.
ಹೌದು,
ಸೊ ನಂಗೆ ಜಿತೇಶ್ ಶರ್ಮಾ ಅದು ಲಿಟ್ರಲಿ ನನಗೂ ಅದು ಬೇಜಾರಾಗಿದ್ದು. ಅವ್ರಿಗೂ ಒಂದು ಒಂದು ಚಾನ್ಸ್ ಸಿಗುತ್ತೆ, ಎಲ್ ಬಿ ಡಬ್ಲ್ಯೂ ಇಲ್ವಾ ಔಟ್ not out ಅಂತ ಬರುತ್ತೆ.
ಎಕ್ಸ್
ಬಟ್ ಅದಾಗಿದ್ದು ಹಿಂದಿನ ಬಾಲೇ ನೀನು ಔಟ್ ಆಗ್ತೀಯಾ ಅಂತಂದರೆ ನಿನಗೆ ನಂಗೆ ಲಿಟ್ರಲಿ ಶಾಕ್ ಆಯಿತು. ಏನು ಒಂಥರ
ಈವನ್ ಕೃಣಾಲ್ ಪಾಂಡ್ಯನೂ ಅಷ್ಟೇ ಹದಿನೆಂಟು ಬಾಲ್ಗೆ ಹದಿನೆಂಟು ರನ್ ಹೊಡಿತಾರೆ.
ಇಲ್ಲ ಪಾಪ ಅವ್ರು ಏನು ಮಾಡ್ತಾರೆ ಕೃಣಾಲ್ ಪಾಂಡ್ಯ ಆ್ಯಕ್ಚುಲಿ ತಪ್ಪಿಲ್ಲ.
ಅಲ್ಲ, ಅದೇ
ಆ್ಯಕ್ಚುಲಿ ಕೃಣಾಲ್ ಪಾಂಡ್ಯ ಬಂದಿದ್ದ ಸಿಚುವೇಶನ್ ಆ ಥರ ಇತ್ತು, ಒಂದು ರೇಂಜಿಗೆ ಸ್ವಲ್ಪ ಸ್ಕೋರ್ ಬರಬೇಕಾಗಿತ್ತು, ಹಂಗೆ ಮಾಡಿದ್ರು. But Tim David hats off ಗುರು, ಏ ಎಂತ ಬ್ಯಾಟಿಂಗ್ ಗುರು.
ಆ ವ್ಯಕ್ತಿ ಕೊಟ್ಟಿರೋ ಕಾಸ್ಗೆ ಸರಿಯಾಗಿ ಆಡ್ತಾರೆ. ಮೂರು ಮ್ಯಾಚ್ಗಳಿಂದ ಸಖತ್ತಾಗಿ ಆಡ್ತಾ ಇದ್ದಾರೆ guys literally.
Exactly. So actually ಇಲ್ಲಿ ನಿನ್ನೆ ಡಬಲ್ ಹೈ ಸ್ಕೋರಿಂಗ್ ಇದ್ದಿದ್ದು ಫಿಲ್ ಸಾಲ್ಟ್ ಅವ್ರದ್ದು ಮೂವತ್ತೇಳು, ಇವ್ರದ್ದು ಮೂವತ್ತೇಳು, ಇಬ್ಬರದು ಒಂದೇ ಲೆವೆಲ್ ಬರುತ್ತೆ. ಒನ್ ಸಿಕ್ಸ್ಟಿ ತ್ರೀನ ಕಲೆ ಹಾಕ್ತೀವಿ.
ಎಸ್,
ಓಕೆ, ಒಂದು ಸ್ವಲ್ಪ ಪಿಚ್ಚು ಹಿಡ್ ಹಿಡಿದು ಬರ್ತಾ ಇತ್ತು ಬಾಲು. ಅನ್ಕೊಂಡಿದ್ದೇನಪ್ಪ ಅಂತಂದರೆ ಅರ್ಲಿ ವಿಕೆಟ್ಸ್ ಬಂತು ಅಂತಂದರೆ ಮ್ಯಾಚು
ಆ್ಯಕ್ಚುಲಿ ಇಲ್ಲಿ ನಾವು ಟಾಸ್ನ ಸೋತಾಗಲೇ ಅನ್ಕೊಂಡ್ವಿ ಮ್ಯಾಚ್ ಹೋಯ್ತು ಅಂತಾನೆ. ಡೆಲ್ಲಿ ಕ್ಯಾಪಿಟಲ್ಸ್ ಟಾಸ್ ವಿನ್ ಆಗ್ತಾರೆ ಆ್ಯಂಡ್ ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ ಇಲ್ಲಿ.
ಅವ್ರಿಗೆ ಗೊತ್ತಿದೆ ಮ್ಯಾಚ್ ಯಾವ ರೀತಿ ಚಿನ್ನಸ್ವಾಮಿ ಪಿಚ್ ಅಂತ. ಯೂಶಲಿ ಚಿನ್ನಸ್ವಾಮಿ ಪಿಚ್ ಚೇಸಿಂಗ್ ಬಂದಾಗ ಆರಾಮ್ಸೆ ಗೆಲ್ತಾರೆ. ಬಟ್ ನಾವು ಸ್ವಲ್ಪ two ten two twenty power play ಬಂದಿದ್ದು ಸ್ಕೋರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರೆ ಅವರು ಪ್ರೆಷರ್ಗೆ ಬಿದ್ದಿರೋರು.
ಹೌದು, ಎಕ್ಸಾಕ್ಟ್ಲಿ.
ಬಟ್ ಅದಾದಮೇಲೆ ವಿಕೆಟ್ಸ್ ಬಂತು ಗುರು, ಅರ್ಲಿ ವಿಕೆಟ್ಸು ನಮಗೆ ಭುವನೇಶ್ವರ್ ಕುಮಾರ್, ವಿಂಟೇಜ್ ಭುವನೇಶ್ವರ್ ಕುಮಾರ್ ಸಿಕ್ಕಕ್ಕೆ ಚಾನ್ಸ್ ಸಿಕ್ ನೋಡೋಕೆ ಚಾನ್ಸ್ ಸಿಕ್ತು. ಸೊ ಅವರು ವಿಕೆಟ್ನ ತಗೊಂತಾರೆ. ಅದಾದಮೇಲೆ ನೆಕ್ಸ್ಟ್
ಇಲ್ಲ, ಫಸ್ಟ್ ಆ್ಯಕ್ಚುಲಿ ವಿಕೆಟ್ ಇವರು ಎಸ್ ಜೆ ಎಲ್ ಅವ್ರು ತೊಗೊತಾರೆ, ಫಾಫ್ ಅವ್ರದ್ದು ವಿಕೆಟ್ ತೊಗೊತಾರೆ ಆ್ಯಕ್ಚುಲಿ.
ಅಂದರೆ ಫಾಫ್ದು ವಿಕೆಟ್ ಯಾವ ರೀತಿ ಬರುತ್ತೆ ಅಂತಂದರೆ ಆ್ಯಕ್ಚುಲಿ ಅವರು ಹೊಡಿಯಕ್ಕೆ ಹೋಗಿ, ಯಾಕಂದ್ರೆ ನೀನು ಇಲ್ಲೇ ರನ್ಸ್ ಕೊಡ್ತಲ್ಲ ಅವರು, ಭುವನೇಶ್ವರ್ ಕುಮಾರ್ ರನ್ಸ್ ಕೊಟ್ಟಿಲ್ಲ ಅಂದ್ರೆ ಎರಡನೇ ಓವರ್ ಹೊಡಿಯಕ್ಕೆ ಹೋದ್ರೆ ಅದು ಔಟ್ ಆಯ್ತು ಆ್ಯಕ್ಚುಲಿ ಅದು.
ಹಾಂ,
ಆಮೇಲೆ ಫಾಫ್ ಅವರು ಅಷ್ಟು ಫಿಟ್ ಆಗಿಲ್ಲ, ಯಾಕಂದ್ರೆ ಕ್ಯಾಚ್ನ ಹಿಡಿಯೋಕೆ ಹೋಗಿ ಲೈಕ್ ಸ್ವಲ್ಪ ಇಂಜುರಿ ಮಾಡ್ಕೊಂತಾರೆ ಲೆಗ್ ಹತ್ರ, ಅವ್ರ ಕೈಲಿ ರನ್ ಹೊಡಿಯೋಕ್ಕಾಗಿಲ್ಲ.
ಹೌದು, ಹ್ಮ್
ಫಸ್ಟ್ ಅವ್ರ ವಿಕೆಟ್ ಬರುತ್ತೆ, ಅದಾದಮೇಲೆ ಜಾಕ್ ಅವ್ರದ್ದು ಒಂದು ವಿಕೆಟ್ ಬರುತ್ತೆ, ಅದಾದಮೇಲೆ ಅಭಿಷೇಕ್ ಪುರಲ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಇಲ್ಲಿ ಫುಲ್ ಬ್ಯಾಕ್ ಫುಟಲ್ಲಿ ಇದ್ದಿದ್ದು ಯಾರಪ್ಪ ಅಂತಂದ್ರೆ ಡೆಲ್ಲಿ ಅವರು.
ಎಸ್, ರಾಹುಲ್ ನಿಧಾನಗತಿಲಿ ಗೈಸ್ ಹೆಂಗ್ ಆಡ್ತಾ ಇದಾರೆ ಅಂದ್ರೆ ಅವ್ರ ಮೇಲೆ ಹೊಡಿತಾ ಇಲ್ಲ.
ಬಟ್ ಅದಾದ್ಮೇಲೆ ಕೆ ಎಲ್ ರಾಹುಲ್ ಅವರು ಮತ್ತೆ
ಆಕ್ಚುಲಿ ಒಂದು ಕ್ಯಾಚ್ ಕೂಡ ನಮ್ಮ ರಾಪ್ ಅವರು ಡ್ರಾಪ್ ಆಫ್ ಮಾಡ್ತಾರೆ. ಅವ್ರು ಆಕ್ಚುಲಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಒಂದು ಕ್ಯಾಚ್ ಹಿಡಿದು ಸೇಮ್ ಇದೇ ಥರ ಒಂದು ಕ್ಯಾಚು ಅದನ್ನ ಇಲ್ಲಿ ಹಿಡಿದು ಬಿಟ್ಟಿದ್ರೆ ನಮ್ಮ ನಮ್ಮದೇ ಮ್ಯಾಚ್ ಗೈಸ್ ಇವತ್ತು ಬರ್ಕೊಡ್ತೀನಿ ನಾನು.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಚುಲಿ ಅಲ್ಲಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನಮ್ಮ ಕೈಯಲ್ಲಿ ಆಲ್ರೆಡಿ ಮ್ಯಾಚ್ ಇತ್ತು. ಬಟ್ ಅದಾದಮೇಲೆ ಪಾರ್ಟ್ನರ್ಶಿಪ್ ಅನ್ನೋದು ಬಿಲ್ಡ್ ಆಯಿತು ನಿಧಾನಕ್ಕೆ.
ಹೌದು,
ಅಕ್ಷರ್ ಪಟೇಲ್ ಅವರು ಔಟ್ ಆದಮೇಲೂ ಕೂಡ ಏನು ಅಂತ ಪ್ರೆಷರಲ್ಲಿ ಇದ್ರು. ಆ್ಯಕ್ಚುಲಿ ನಮ್ಗೆ ಇಲ್ಲಿ ಮತ್ತೆ ದುರಾದೃಷ್ಟ ಹೊಡೆದಿದ್ದು ಮಳೆ.
ಮಳೆ.
ಮಳೆಯಲ್ಲಿ ಯಾವಾಗ ಮಳೆ ಬಂತು ಇವ್ರದ್ದು ಡಿ ಆರ್ ಎಸ್ ಪಾರ್ಕ್ಸ್ ಅವರು ಒನ್ not five ಅಂತ ತೋರಿಸ್ಬಿಡುತ್ತೆ. ಇವ್ರು ಇನ್ನು ನೈಂಟಿ ಏಯ್ಟಲ್ಲಿ ಇರ್ತಾರೆ. ಅವಾಗ ಹನ್ನೊಂದನೇ ಓವರ್ ಹನ್ನೆರಡನೇ ಓವರ್ ನಡೀತಾರೆ ಸಮಥಿಂಗ್. ಅವಾಗ ತಗೋಗೋರು ಸ್ಟಾರ್ಟ್ ಆಯಿತು ಹೊಡಿಯೋಕ್ಕೆ.
ಹೌದು,
ಆಮೇಲೆ ಜಾಸ್ ಹೇಜಲ್ವುಡ್ ಅವ್ರು ನಂಗೆ ಫಸ್ಟ್ ಟೈಮ್ ನಂಗೆ ಲಿಟ್ರಲಿ ಶಾಕ್, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಶಾರ್ಟ್ ಪಿಚ್ ಆಗ್ಕೊಡ್ತಾ ಇದ್ದಾರೆ, ಮಿಡಲ್ ಪಿಚ್ ಆಗ್ತಾ ಇದ್ದಾರೆ, ಏನು?
ಅವರು ಆ ಡಿ ಆರ್ ಎಸ್ ಪಾಸ್ಕಲ್ ತೋರಿಸ್ತಾ ಇದ್ದಾರೆ, ಇವ್ರು ನೋಡಿದ್ರೆ ಆ ಪಿಚ್ ಹಾಕೊಡ್ತಾರೆ, ಆ ಲೆಂತಿಗೆ ಹೊಡಿತಾರೆ ಫೋರ್ ಸಿಕ್ಸ್. ಕೆ ಎಲ್ ರಾಹುಲ್ ಅವ್ರು ಇವ್ರಿಗೆ ಸ್ಟೆಪ್ಸಿಗೆ ಸ್ಟ್ರೈಕೇ ಕೊಡಲಿಲ್ಲ ಆ್ಯಕ್ಚುಲಿ, ಇವರೇ ಹೊಡಿತಾರೆ ಕುತ್ಕೊಂಡು.
ಹೌದು
ನಂಗೆ ಲಿಟ್ರಲಿ ಬೇಜಾರಾಗಿದ್ದು ಜಾಸ್ ಹೇಜಲ್ವುಡ್ ಅವರು ಲೈನ್ ಲೆಂತ್ ಮೇಲೆ ಮತ್ತೆ ಅವ್ರು ಲೈಕ್ ಒಂದು ಸ್ವಲ್ಪ ಇವತ್ತು ಹಾಕೊಂಡಿದ್ದ ರೀತಿ ನೋಡಿದ್ರೆ ನನಗೆ ನಿಜ ಬೇಜಾರಾಯಿತು. ಸೊ ಎಳಿಬೋದಾಗಿತ್ತು ಮ್ಯಾಚ್ನ, ಆರಾಮ್ಸೆ ಲಾಸ್ಟ್ವರೆಗೂ ಹೋಗ್ಬೋದಾಗಿತ್ತು.
ಹೌದು ಗೈಸ್, ಇವನ್ ಇವತ್ತಿನ ಮ್ಯಾಚಲ್ಲಿ ಬೌಲಿಂಗಲ್ಲಿ ಬೆಸ್ಟ್ ಅಂತಂದ್ರೆ ನನ್ನ ಪ್ರಕಾರ ಸುಯಶ್ ಶರ್ಮಾ ಅವರು.
ಸುಯೇಶ್ ಶರ್ಮಾ,
ಏನು ಗುರು ಅವರು ಡಾಟ್ ಬಾಲ್ ಹಾಕಿದ್ ಇವತ್ತು ಸಖತ್ ಮಾತ್ರ ಅವರು.
ಹಾಂ ಕೆ ಎಲ್ ರಾಹುಲ್ ಆ್ಯಕ್ಚುಲಿ ಸ್ವಲ್ಪ ಗಾಬರಿ ಆದರು, ಹೊಡಿಯೋಕ್ಕೆಲ್ಲ ಹೋಗ್ತಾ ಇದ್ರು, ಹೊಡಿಯೋಕೆ ಆಗ್ತಿರ್ಲಿಲ್ಲ, ಕನೆಕ್ಟ್ ಆಗ್ತಿರ್ಲಿಲ್ಲ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ನನಗೆ ಅನ್ಸಿದ್ದು ಏನಂತಂದರೆ ಇವತ್ತಿನ ಮ್ಯಾಚಲ್ಲಿ ಸ್ವ ಲೈಕ್ ಸುಯೇಶ್ ಶರ್ಮನ ಬೇಗ ತರಬೇಕಾಗಿತ್ತು ಜಾಸ್ ಹೇಜಲ್ವುಡ್ ಜಾಗದಲ್ಲಿ.
ಹ್ಞೂ
ಕೃಣಾಲ್ ಪಾಂಡ್ಯ ಇವತ್ತು ಪಾಪ ಆಫ್ ಡೇ ಆಯಿತು, ಅವ್ರಿಗೂ ಬಿಟ್ಬಿಡಿ.
ಇವನ್ ಆ್ಯಕ್ಚುಲಿ ಲಿಯಾಮ್ ಕೊ ಲಿಯಾಮ್ ಅವ್ರು ಕೊಟ್ಟಿದ್ದು ಸ್ವಲ್ಪ ಯಾಮಾರಿದ್ರು ರಾಪ್ ಅವರು.
ಆಮೇಲೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಅಲ್ಲೂ ಅಲ್ಲೂ ಕೂಡ ಲೈಕ್ ಬೇಗ ತರಬೇಕಾಗಿದ್ದನ್ನ ಲೇಟಾಗಿ ತೊಗೊಂಬಂದ್ರು. ಅವ್ರು ಆಲ್ರೆಡಿ ಸೆಟ್ಲ್ ಆಗಿಬಿಟ್ಟಿದ್ರು ಗುರು.
ಹ್ಞೂ
ಕೆ ಎಲ್ ರಾಹುಲ್ ಸೆಟ್ಲ್ ಆದ್ಮೇಲೆ ಬಿಡ್ತಾರ ಅಂತಾರೆ ಬಾಲ್ಗಳನ್ನ ಪಾಟ್ ಪಾಟ್ ಅಂತ ಹೊಡೆದ್ರು. ಅಲ್ಲೇ ಮ್ಯಾಚ್ ಆ್ಯಕ್ಚುಲಿ ನಮಗೆ ಮೂರು ಓವರಿಂದ ಟರ್ನ್ ಆಗಿದೆ ಅಂದರೆ ಕೃಣಾಲ್ ಪಾಂಡ್ಯ, ಲಿವಿಂಗ್ ಲಿವಿಂಗ್ಸ್ಟೋನ್ ಮತ್ತು ಹೆಜಲ್ವುಡ್ ಅಲ್ಲೇ ಕಂಪ್ಲೀಟ್ ಮ್ಯಾಚ್ ನಮ್ಗೆ ಟರ್ನ್ ಆಗಿದ್ದು.
ಹ್ಞೂ
ಬಟ್ ಅದಾದಮೇಲೆ ಮಳೆ ಬರೋಕ್ಕೆ ಬೇರೆ ಸ್ಟಾರ್ಟ್ ಆಯಿತು, ಅವ್ರಿಗೂ ತಲೆಯಲ್ಲಿ ಉಳ್ಕೊಂತು, ಯಾಕೆ ಬೇಕಪ್ಪ ಈಗಲೇ ಹೊಡೆದ್ಬಿಡೋಣ ಅಂತ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಒಟ್ಟಲ್ಲಿ ಕಂಪ್ಲೀಟ್ ಮ್ಯಾಚ್ ಮುಗಿಸಿದ್ರು.
ಇವನ್ ಸ್ಟಬ್ಸ್ ಅವ್ರು ಕೂಡ ಮೂವತ್ತೆಂಟು ರನ್ನ ಹೊಡಿತಾರೆ ಗೈಸ್, ಸಕ್ಕತ್ತಾಗಿ ಆಡ್ತಾರೆ ಅವರು ಕೂಡ. ಇವನ್ ಜೊತೆಗೆ ಕೆ ಎಲ್ ರಾಹುಲ್ ಅವರು ಕೂಡ ಆಡ್ತಾರೆ ಇಲ್ಲಿ.
ಸೊ ಸ್ಟೆಪ್ಸು ಲಾಸ್ಟಲ್ಲಿ ಫಿನಿಶ್ ಮಾಡ್ತಾರೆ ಅಂತ ಅನ್ಕೊಂಡೆ, ಬಟ್ ಕೆ ಎಲ್ ರಾಹುಲ್ ಒಂದು ಸಿಕ್ಸಿಂದ ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಬಟ್ ಯಶ್ ದಯಾಲ್ ಅವ್ರು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಯಾಕೆ ಆ ಫುಲ್ ಟಾಸ್ಗಳು ಹಾಕೊಡ್ತಾರೆ ಅಂತ. ಬೇನ್ ಸಿಕ್ಸ್ ಹೊಡಿಲಿ ಅಂತಲೇ ಹಾಕೊಡ್ತಾರೆ. ಅಟ್ಲೀಸ್ಟ್ ನೀನು ಡಾಟರ ಆಡ್ಸು ಗುರು, ನೀನು ನೀನು ಒಂದು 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 ಎರಡು ಮೂರು ಓವರ್ ಮಿಕ್ದಂಗೆ ಈಗ ಹೊಡೆದವ್ರು. ಇವಾಗ ಹದಿನೇಳು ಪಾಯಿಂಟ್ ನಾ ಫೈವ್ ಬಾಲ್ಸಲ್ಲಿ ಹೊಡೆದಿರೋದು, ಇನ್ನೂ ಎರಡು ಓವರ್ ಮಿಕ್ಕೈತೆ.
ಹಾಂ ಫೈವ್.
ಎರಡು ಓವರ್ ಅಂದರೆ ನೆಟ್ ರನ್ ರೇಟ್ ಜಾಸ್ತಿ ಆಗುತ್ತೆ, ನಮ್ಮ ನೆಟ್ ರನ್ ರೇಟ್ ಕಮ್ಮಿ ಆಗುತ್ತೆ.
ಹೌದು, ಹದಿನಾರು ಉಳಿಸ್ಕೊಂಬೋದಿತ್ತು ಅಟ್ಲೀಸ್ಟ್. ಸಿಂಗ್ ಸಿಂಗಲ್ ಆಗೋಣ ಕುಟಿಕೊಂಡು ಕುಟಿಕೊಂಡು ಹೆಂಗೋ ಆಡಿರ್ತಿದ್ರು. ನೀವು ಚೆನ್ನಾಗಿ ಹಾಕೊಟ್ರೆ ಬ್ಯಾಟ್ಗೆ ಇನ್ನೇನು ಮಾಡ್ತಾರೆ, ಹೊಡೆದೇ ಹೊಡಿತಾರೆ ಅವರು.
ನನಗೆ ನಾನು ಬೆಳಗ್ಗೆನೂ ನಾವು ರಿವ್ಯೂ ಕೊಡ್ಬೇಕಾದ್ರೆ ನಿಮ್ಗೆ ಹೇಳಿದ್ವಿ ಗೈಸ್ ಆಲ್ರೆಡಿ, ನನಗೆ ಗೊತ್ತಿದೆ ಎಲ್ಲೋ ಫಿಫ್ಟಿ ಒನ್ ಪರ್ಸೆಂಟ್ ಅವ್ರಿಗೆ ಜಾಸ್ತಿ ಇದೆ ಡೆಲ್ಲಿ ಅವ್ರದ್ದು, ಯಾಕಂದ್ರೆ ಆ ಥರ ಆಡ್ತಾ ಇರೋದು ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಅವ್ರು ಆಡ್ತಾ ಇರೋದು ಅಂತ. ಸೊ ಅದೇ ರೀತಿನೇ ಆಡಿದ್ರು, ಮ್ಯಾಚ್ನ ಎಲ್ಲೋ ಇತ್ತು.
ಹೌದು ನೋಡಿ, ಫಿಫ್ಟಿ ಒನ್ ಪರ್ಸೆಂಟ್ ಅಂತ ಏನಕ್ಕೆ ಹೇಳುತ್ತು ಅಂತಂದರೆ ನೋಡಿ, ಒಂದು ಕ್ಯಾಚ್ ಮಿಸ್ ಮಾಡಿದ್ದಕ್ಕೆ ಕೆ ಎಲ್ ರಾಹುಲ್ ಅವರು ನಿಂತ್ಕೊಂಡು ಕೊನೆ ತನಕ ಮ್ಯಾಚ್ ವಿನ್ ಮಾಡಿಸಿದ್ರು ಇಲ್ಲಿ.
ಅಲ್ಲ ಇಲ್ಲಿ ಕಂಪ್ಲೀಟ್ ನೀನು ನೋಡಿ ಮ್ಯಾಚು ಎಲ್ಲಿಂದ ಎಲ್ಲಿಗೆ ಹೇಳ್ಕೊಂಬಂದ್ರು. ಪವರ್ ಪ್ಲೇಯರ್ ಲೈಕ್ ನಾಲ್ಕನೇ ಓವರ್ವರೆಗೂ ಅರವತ್ತೈವತ್ತು ರನ್ ಇತ್ತು.
ಹೌದು
ಅದಾದ್ಮೇಲೆ ನೆಕ್ಸ್ಟ್ ನೋಡಿದ್ರೆ ಪಟ್ ಅಂತ ಎರಡು ಓವರ್ ರನ್ಸೇ ಕೊಟ್ಟಿಲ್ಲ. ಆಮೇಲೆ ವಿಕೆಟ್ಸ್ಗಳು ತೊಗೊಂಡ್ರು, ಒನ್ ಸಿಕ್ಸ್ಟಿ ಕಟ್ ಆಗ್ತಾರೆ ಅಂತ ಕನ್ಸಲ್ಲೇ ಅನ್ಕೊಂಡಿಲ್ಲ ಗುರು.
ಗೈಸ್, ನಾನು ಲಿಟ್ರಲಿ ಕೇಳ್ಕೊಳ್ಳೋದು ಏನಂತಂದರೆ, ಸೊ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡಿಸ್ಬೇಡಿ ಅಂತ ನಾನು ಕೇಳ್ಕೊಂತೀನಿ.
ಯಾವ್ದಾರ ಮೈಸೂರಲ್ಲೋ ನೆಲಮಂಗ್ಲದಲ್ಲೋ ಎಲ್ಲೋ ಒಂದು ಕಡೆ ಒಂದು ಸ್ಟೇಡಿಯಂ, ಈಗ ಯಾವುದೋ ಸ್ಟೇಡಿಯಂ ಬಿಲ್ಡ್ ಮಾಡ್ತಿದಾರೆ, ಎಲ್ಲರ ಹೋಗೋ ಅಲ್ಲಿ ಎಲ್ಲಾರ ಆಡ್ಸಿ ಗುರು, ನನಗೆ
ಹೋಗಿ ಅಟ್ಲೀಸ್ಟ್ ಎಲ್ಲಾರ ಹೋಗಿ ಬೇಜಾರಾಗ್ಬಿಡುತ್ತೆ ಗೈಸ್, ಆ ಹುಡುಗಿರ್ ನೋಡಿದ್ರೆ ಅವರು ನಾಲ್ಕರಿಂದ ನಾಲ್ಕು ಸೋತ್ಕೊಂಡ್ರು. ಇವ್ರು ನೋಡಿದ್ರೆ ಈಗ ಮೊನ್ನೆ ಮ್ಯಾಚಲ್ಲಿ ಗೆದ್ಕೊಂಡ್ರು, ಇಲ್ಲಿ ಹೊರಗಡೆ ಹುಡುಗಿ ಮುಂಚೆ ಜಿ ಟಿ ಮೇಲೆ ಇಲ್ಲಿ ನಮ್ಮ ಹೋಮ್ ಪಿಚ್ಚಲ್ಲಿ ಸೋತ್ರು, ಇವತ್ತು ಇವತ್ತಿನೂ ಸೋತ್ಕೊಂಡವ್ರೆ.
ಹೊರಗಡೆ ಗೆಲ್ತಾ ಇದ್ದಾರೆ.
ಇನ್ನ ನೆಕ್ಸ್ಟ್ ಈಗ ಸಂಡೇ ಒಂದು ರಾಜಸ್ಥಾನ್ ರಾಯಲ್ಸ್, ಅದು ಕೂಡ ರಾಜಸ್ಥಾನ್ ರಾಯಲ್ಸ್ ಅಲ್ಲೇ ಐತ್ ಬಿಡ್ರಿ. ಸೊ ಅವರು ಪಿಚ್ಚಲ್ಲಿ ಐತೆ, ಅದು ಪಕ್ಕ ಬರ್ಕೊಡ್ತೀವಿ, ಇಲ್ಲೇ ಪ್ರಿಡಿಕ್ಷನ್ ಕೊಡ್ತೀವಿ, ಅದು ಗೆದ್ದೇ ಗೆಲ್ತಾರೆ ಗೈಸ್.
ಅದು ಗೆಲ್ತಾರೆ.
ನಾವು
ವಿಕೆಟ್ಸ್ ಬಂದ್ರು ಗೆಲ್ತಾರೆ. ಬಟ್ ಎಲ್ಲ ಒಂದ್ ಕಡೆ ಬೇಜಾರಾಗೋದೇನಪ್ಪ ಅಂತಂದ್ರೆ ನಾನು ಸೊ ಇದೇ ಹೋಮ್ ಪಿಚ್ ಅನ್ನೋದು ಕರ್ಸಾಗ್ತಾ ಇದೆ. ಅಂಡ್ ಮಳೆನೂ ಕೂಡ ನಮ್ಗೆ ಯಾಕೋ ಕೈ ಹಿಡಿಲಿಲ್ಲ, ಅಲ್ಲಿಂದಾನೇ ಮ್ಯಾಚ್ ಟರ್ನ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ಯಾರು ಹೊಡೆದಿದ್ ಗುರು, ಕೆ ಎಲ್ ರಾಹುಲ್ ಹೊಡೆದಿದ್ದು ಹರ್ಟ್ ಆಗ್ತಾರೆ ನನಗೆ ಬೇರೆ.
ಎಲ್ಲೋ ಒಂದ್ ಕಡೆ ಒಂಚೂರು ನಮಗೆ ಖುಷಿ ಆಗ್ತಾ ಇದೆ, ಅವ್ ನಮ್ಮ ಹುಡುಗರು ಚೆನ್ನಾಗಿ ಆಡಿದ್ರು ಅಂತ ಕೆ ಎಲ್ ರಾಹುಲ್ ಅವರು. ಬಟ್ ಎಲ್ಲ ಅಂದ್ರೂ ಕೊನೆಯಲ್ಲಿ ನೋಡಿ ಅವ್ರು ವಿನ್ ಆದ್ಮೇಲೆ ಮ್ಯಾಚ್ ನಾನು ನಮ್ಮ ಹುಡುಗ ಅಂತ ಹಿಂಗೆಲ್ಲ ತೋರಿಸ್ತಾ ಇದ್ರು.
ನಾನ್ ಬೇಜಾರು ಏನ್ ಗೊತ್ತಾ, ವಿರಾಟ್ ಕೊಹ್ಲಿ ಅವರು ಇವತ್ತು ಹೈ ಸ್ಕೋರ್ ಮಾಡ್ಲಿಲ್ಲ. ಆಮೇಲೆ ಈಗ ಸೋತಿದ್ ಬೇಜಾರಾಗಿಲ್ಲ, ಅಟ್ಲೀಸ್ಟ್ ವಿರಾಟ್ ಕೊಹ್ಲಿ ಹೈ ಸ್ಕೋರ್ ಮಾಡಿದ್ರೆ ನಂಗೆ ಬೇಜಾರಾಗ್ತಿಲ್ಲ. ಬಟ್ ಈ ಕಡೆ K L Rahul high score ಖುಷಿ ಇದೆ, ಬಟ್ ಡಿ ಸಿ ಗೆದ್ದಿದ್ದು ಖುಷಿ ತಂದಿಲ್ಲ ನನಗಂತ.
ನಾನು ನಾನು ಒಂದು ಡೈಲಾಗ್ ಹೊಡೆಯೋಣ ಅಂತ ಕಾಯ್ಕೊಂಡ್ ಕೂತಿದ್ದೆ, ಡಿಲ್ಲಿಗೆ ಗಿಲ್ ಗಿಲ್ಲಿ ತರ ಹೊಡೆದು ಆಚೆ ಕಡೆ ಹಾಕಿದಾರೆ ಅಂತ ಹೇಳೋಣ.
ಈಗ ನಮಗೆ ಹೊಡೆದು ಆಚೆ ಹಾಕಾರ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಈಗ ಎನಿವೇಸ್ ಏನಾಗಲ್ಲ, ಬೌನ್ಸ್ ಬ್ಯಾಕ್ ಮಾಡೇ ಮಾಡ್ತೀವಿ. ಬಟ್ ನನಗೇನಂತಂದ್ರೆ ರಜತ್ ಪಾಟೀದಾರ್ ಅವರು ಒಂದ್ ಸ್ವಲ್ಪ ಈ ಕರ್ಸ್ನ ಬ್ರೇಕ್ ಮಾಡಬೇಕು. ಯಾಕಂದ್ರೆ ಕ್ಯಾಪ್ಟನ್ಸಿ ಎಂತ ಕರ್ಸ್ಗಳು ಆಲ್ರೆಡಿ ಹದಿನೇಳು ವರ್ಷದ ಕರ್ಸ್ನ ಬ್ರೇಕ್ ಮಾಡಾಯ್ತು, ಹತ್ತು ವರ್ಷದ ಮುಂಬೈ ಕರ್ಸ್ನು ಬ್ರೇಕ್ ಮಾಡಾಯ್ತು. ಎಲ್ಲ ಗುರು ಒಂಚೂರು ನೋಡಿ ಗುರು, ಬ್ಯಾ ಏನೋ ಒಂದ್ ಸ್ವಲ್ಪ ನೋಡಿ, ಒಂದ್ ಸ್ವಲ್ಪ ಚೆನ್ನಾಗಿ ಆಡಿ.
ಚೂರು ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಇವತ್ತು ಎಡವೋದ್ರು ಅಂತ ಸ್ಟಾರ್ಟಿಂಗ್ ಅಲ್ಲಿ ಆಡ್ತಿದ್ ರೇಂಜ್ ನೋಡಿದ್ರೆ ಆರ್ ಸಿ ಬಿ ವಾ ಏನ್ ಗುರು ಹಿಂಗ್ ಆಡ್ತಾರೆ ಅಂತ
ಎಡವೋದ್ರು, ಹೌದು. ನಾನು ನೈಂಟಿ ಪವರ್ ಪ್ಲೇ ಎಲ್ಲ ನೈಂಟಿ ನೈಂಟಿ ಫೈವ್ ಬಂದ್ಬಿಡುತ್ತೆ ಅಂತ ಅನ್ಕೊಂಡೆ. ಬಟ್ ಅಲ್ಲಿ ಆಲ್ರೆಡಿ ವಿಕೆಟ್ ಯಾವಾಗ ಫಿಲ್ ಸಾಲ್ಟ್ ರನ್ಔಟ್ ಆಗುತ್ತೋ ರನ್ಔಟ್ ಆಯ್ತು. ಅದಾದ್ಮೇಲೆ complete back foot. And Devdutt Padikkal ನಿಜ ಹೇಳ್ತಾ ಇದೀನಿ, ನಾನು ಲಿಟ್ರಲಿ ಪವರ್ ಪ್ಲೇ ಅಲ್ಲಿ
ಅವರ ಚಿನ್ನಸ್ವಾಮಿ ಇನ್ನ ಒಂದು ಆರು ಮ್ಯಾಚ್ಗಳಿದಾವೆ ಚಿನ್ನಸ್ವಾಮಿಲಿ, ದಯಮಾಡಿ ಅವ್ರಿಗೆ ಕೊಡಕ್ಕೆ ಹೋಗ್ಬಿಡಿ.
ಅಂದ್ರೆ ಅವ್ರಿಗೆ ಔಟ್ ಸೈಡ್ ಮ್ಯಾಚಸ್ ಅಲ್ಲಿ ಲಾಂಗ್ ಬೌಂಡ್ರೀಸ್ ಬರುತ್ತೆ ಗೊತ್ತಾ, I mean C S C S K ವಿರುದ್ಧ ಚಿದಂಬರಂ ಅಲ್ಲಿ ನಡೆಯೋದು, ಇಲ್ಲ ಮುಂಬೈಯಲ್ಲಿ ಮುಂಬೈ ಮೇಲೆ ಮ್ಯಾಚ್ಗಳು ಬಂದ್ರೆ ಮಾತ್ರ ಕೊಡಿ, ಇಲ್ಲಾಂದ್ರೆ ರಾಜಸ್ಥಾನ್ ಮೇಲೆ ಆಡಿದ್ರೆ ಅವ್ರಿಗೂ ಒಂದು ಚಾನ್ಸ್ ಕೊಡಿ ರಾಜಸ್ಥಾನ್ ಮೇಲೆ. ಬಟ್ ಆ ಮೂರು ತಂಡ ಬಿಟ್ಟು ಪಂಜಾಬ್ ಮೇಲೆ ಆಗಲಿ, ಇಲ್ಲ ಅಂತಂದ್ರೆ ಬೇರೆಯವ್ರ ಮೇಲೆ ಕೊಡಕ್ ಹೋದ್ರೆ
ಅಟ್ಲೀಸ್ಟ್ ಜಕೋಬ್ ಎಲ್ಲ ಇದಾರೆ ಗುರು, ಅವ್ರಿಗಾದ್ರು ಚಾನ್ಸಸ್ ಕೊಡ್ರಿ.
ಅಲ್ಲ ಈಗ ಸ್ಪಿನ್ನರ್ ಇವರು ಇಲ್ಲ, ಜಕಬ್ ಬೆತ್ತಲ್ ಕೊಡಕ್ ಚಾನ್ಸ್ ಇಲ್ಲ, ಯಾಕಂದ್ರೆ ಇಲ್ಲಿ ಆಲ್ರೆಡಿ ನಮ್ಗೆ ಹತ್ರ ನಾಲ್ಕು ಜನ
ಅಲ್ಲ ಲಿಯಾಮ್ ಅವ್ರಿಗೆ ಲಾಸ್ಟ್ ಮ್ಯಾಚ್ ಆಡ್ಲಿವಲ್ಲ, ಹಂಗಾಗಿ ಲಿಯಾಮ್ ಎತ್ಬಿಟ್ಟು ಜಕಬ್ ಹಾಕೊಂಡು ಆಡಬೋದಲ್ಲ.
ಲಿಯಾಮ್ ಲಿವಿಂಗ್ಸ್ಟೋನ್ ಬೇಕು ನನಗೆ. ನನಗೆ ಆಕ್ಚುಲಿ ಲಿಯಾಮ್ ಲಿವಿಂಗ್ಸ್ಟೋನ್ಗೆ ಚಾನ್ಸ್
ಅಲ್ಲ ಚಾನ್ಸ್ ಕೊಡೋದು ಏನ್ ಬೆಂಚಲ್ಲಿ ಕುಣ್ಸ್ಕೊಂಡು ಏನು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಕಳ್ಸೋದು ಅವ್ರಿಗೆ, ಆಡಿಸ್ಬೇಕು ಗುರು ಒಂದ್
ನಿಂಗೆ ಗೊತ್ತಿಲ್ಲ, ಲಿಯಾಮ್ ಲಿವಿಂಗ್ಸ್ಟೋನ್ ಸಿಂಗಲ್ ಹ್ಯಾಂಡ್ ಹೇಳಿ ಒಂದ್ ಮ್ಯಾಚ್ ನ ಗೆಲ್ಸೇ ಗೆಲ್ಸ್ತಾರೆ, ನೀನು ಅದನ್ನ ನೋಡ್ತೀಯಾ. ಸೊ ಗೈಸ್ ನಾನಂತೂ ಬರ್ಕೊಡ್ತೀನಿ, ಯಾವಾಗಾದ್ರೂ ಒಂದ್ ಮ್ಯಾಚ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರೊಂಥರ ಮ್ಯಾಕ್ಸ್ವೆಲ್ ಇದ್ದಂಗೆ, ಹೊಡೆದ್ರೆ ಸಖತ್ತಾಗಿ ಹೊಡಿತಾರೆ, ಹೊಡೆದಿಲ್ಲ
ನೆನ್ಸ್ಬೇಡ್ರಿ ಬಿಡ್ರಿ ಪಾಪ, ಎಲ್ಲಾ ಮ್ಯಾಚ್ ಅಲ್ಲೂ ಅವ್ರು ಡಕ್ಔಟ್ ಆಗ್ತಾವ್ರೆ,
ಏನು ಮಾಡೋಕ್ಕಾಗಲ್ಲ. ಗೈಸ್ ನಿಮ್ಗೆ ಏನು ಅನ್ನಿಸ್ತು ಇವತ್ತಿನ ಮ್ಯಾಚ್ ನೋಡಿ? ಡಿಸಪಾಯಿಂಟ್ಮೆಂಟ್ ಆಯ್ತಾ, ಇಲ್ಲ ವೆಲ್ ಪ್ಲೇಡ್ ಅಂತ ಅನ್ನಿಸ್ತಾ, ಇಲ್ಲ ಒಂದು ಬೌಲಿಂಗ್ ಯೂನಿಟ್ ಅಲ್ಲಿ ಸ್ವಲ್ಪ ಖುಷಿ ಇದೆ, ಒಂದಷ್ಟು ಆ ರನ್ಸ್ನ ಲೈಕ್ ಹಿಂದೆ ಎಳ್ಕೊಂಡಿದ್ವಿ, ಏನು ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಮ್ಯಾಚ್ ಕ್ರಿಕೆಟ್ ಅಂತ ಇದೇ ಇರುತ್ತೆ.
ಎಲ್ಲ ಒಂದ್ ಕಡೆ ಇನ್ನೊಂದು ಇಪ್ಪತ್ತು ರನ್ ಬಂದ್ಬಿಟ್ಟಿದ್ರೆ ಚೆನ್ನಾಗಿ
ಸಖತ್ತಾಗಿ ಇನ್ನೂ ಇಪ್ಪತ್ತು ರನ್ ಬಂದಿತ್ತು ಅಂತಂದ್ರು ಏನ್ ಸೋಲ್ತಿದ್ವಿ, ಆದ್ರೂ
ಅಲ್ಲ ಹತ್ತತ್ರಕ್ಕೆ ಹೋಗಿ ಕ್ಲೋಸ್ ಮ್ಯಾಚ್ ಆಗ್ತಿತ್ತು. ಈಗ ಈ ತರ ಒನ್ ಸೈಡೆಡ್ ಮ್ಯಾಚ್ ಆಗ್ತಿರಲಿಲ್ಲ ಅಂತ ಅನ್ಕೊಂಡ್ವಿ. ಇವನ್ ಹತ್ತು ಓವರ್ ಆಗೋ ತನಕ ಒನ್ ಸೈಡೆಡ್ ಮ್ಯಾಚ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಚೆನ್ನಾಗಿ ಟೈಟ್ ಫೈಟ್ ಇತ್ತಲ್ಲ ಆಕ್ಚುಲಿ. ಸೊ ಅದಾದ್ಮೇಲೆ ಎಲ್ಲ ಏನೋ ಕಸಮಸ ಆಗೋಯ್ತು ಅಂತ ಹೇಳ್ಬೋದು.
ಎಸ್ ಸೊ ಗೈಸ್ ನಿಮ್ಗೆ ಏನು ಅನ್ನಿಸ್ತು ಇವತ್ತಿನ ಮ್ಯಾಚ್ ನೋಡಿ? ಡಿಸಪಾಯಿಂಟ್ಮೆಂಟಾ, ಇಲ್ಲ ಅಂತಂದ್ರೆ ನಮ್ಮ ಹುಡುಗರು ಆಡಿದ ರೀತಿ ನಿಮಗೆ ಪ್ರೌಡ್ ಅನ್ನಿಸ್ತಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
Hope that next match ನಮ್ಮ ಆರ್ ಸಿ ಬಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಲಿ. ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ ಗೈಸ್. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ್ಯಂಡ್ ನಿದ್ದೆ ಮಾಡಿ ಆರಾಮಾಗಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.